ಆಹಾ, ನೋಡ್ತಾ ಇದ್ರೆ ಬೆಣ್ಣೆ ಥರ ಸಾಫ್ಟ್ ಆಗಿದೆ ಅಲ್ರಿ. ನೋಡ್ತಾ ಇದ್ರೆ ಹಾಗೆ ತೊಗೊಂಡು ತಿನ್ಬೇಕು ಅನ್ಸಾಕತ್ತೈತಲ್ರಿ. ಇದು ರುಚಿಕರವಾದಂಥ ನಮ್ಮ ಉತ್ತರ ಕರ್ನಾಟಕ ಸ್ಪೆಷಲ್, ಅದ್ರಾಗ ಹೋಟೆಲ್ಗಿಂತಲೂ ರುಚಿಯಾದಂತಹ ಅವಲಕ್ಕಿ ಮೊಸರಿನ ರೆಸಿಪಿ ತಂದಿದ್ದೀನಿ. ಸಿಂಪಲ್ ಆದರೂ ರುಚಿಯಾದಂಥ ನಮಸ್ಕಾರ ಫ್ರೆಂಡ್ಸ್, ಎಲ್ಲ ಹೆಂಗದ್ರಿ?
ಈ ರೆಸಿಪಿ ನಿಮಗಾಗಿ.
ನಾನಂತೂ ಆಗದೆ ಮಸ್ತ್ ಅಂದರೆ ಮಸ್ತ್ ಅದೀನಿ. ನಾನಿವತ್ತು ಸಿಂಪಲ್ಲಾಗಿ ಒಂದು ರುಚಿಕರವಾದಂಥ ಫಟಾಫಟ್ ಒಂದು 5 ನಿಮಿಷದಲ್ಲೇ ತಯಾರಾಗುವಂಥ ಅವಲಕ್ಕಿ ಮೊಸರು, ಅದು ಹೋಟೆಲ್ಗಿಂತಲೂ ಅಗದಿ ಮಸ್ತ್ ಅಂದ್ರೆ ಮಸ್ತ್ ರುಚಿ ಇತ್ತು. ಹೆಂಗೆ ಮಾಡಿದೆ ಅಂತ ಫಟಾಫಟ್ ಹೇಳ್ತಾ ಹೋಗ್ತೀನಿ, ಸ್ಕಿಪ್ ಮಾಡ್ದೆ ವಿಡಿಯೋನ ನೋಡ್ತಾ ಹೋಗಿ. ಹಾಗೆ ನನ್ನ ಚಾನಲ್ಗೆ ಹೊಸಬ್ರು ಯಾರು ಬಂದಿದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊರಿ, ಶೇರ್ ಮಾಡಿ, ಲೈಕ್ ಮಾಡಿ ಮತ್ತು ಕಮೆಂಟ್ ಮಾಡಿ. ಮುಂಬರೋ ಎಲ್ಲ ನನ್ನ ವೀಡಿಯೋಸ್ಗೂ ಪ್ರೋತ್ಸಾಹ ಕೊಡ್ರಿ. ಇದು ಭಾಳ ರುಚಿ ಇತ್ತು ಮತ್ತು ಇದು ಹೋಟೆಲ್ಗಿಂತಲೂ ಅಗದಿ ಮಸ್ತ್ ಟೇಸ್ಟ್ ಕೊಡ್ತೈತಿ. ಹಾಗಾಗಿ ನಾನು ಮಾಡಿದ್ದು ಹೆಂಗೆ ಮಾಡಿದೆ ಅಂತ
ಹೇಳ್ತೀನಿ, ಬರ್ರಿ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಇದಕ್ಕೆ ನಾನು ಗಟ್ಟಿ ಅವಲಕ್ಕಿ ತೊಗೊಂಡಿನಿ. ಈ ಥರ ಗಟ್ಟಿ ಅವಲಕ್ಕಿ ಕ್ಲೀನ್ ಮಾಡಿ ಇಟ್ಕೋಬೇಕು. ಇದು ಗಟ್ಟಿ ಅವಲಕ್ಕಿನೇ ಚಲೋ ಆಗುತ್ತೆ. ಇದು ಮೀಡಿಯಮ್ ಅವಲಕ್ಕಿ ಆದ್ರೆ ಅಷ್ಟು ಟೇಸ್ಟ್ ಬರೋಂಗಿಲ್ಲ. ಹಾಗಾಗಿ ಗಟ್ಟಿ ಅವಲಕ್ಕಿ ತೊಗೊಂಡೆ. ಅದಕ್ಕೆ ಒಂದು 2 ಉಳ್ಳಾಗಡ್ಡಿನ ಸಣ್ಣದಾಗಿ ಹೆಚ್ಚಿಟ್ಕೊಂಡೀನಿ. ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು ನೋಡ್ಕೊಂಡು ಹಾಕೋರಿ. ಮತ್ತು ಸ್ವಲ್ಪ ಕೊತ್ತಂಬರಿನ ಈ ಥರ ಸಣ್ಣದಾಗಿ ಹೆಚ್ಚಿಟ್ಕೊಂಡೀನಿ. ಒಂದು ಮೆಣಸಿನ್ಕಾಯಿ ಸಣ್ಣದಾಗಿ ಹೆಚ್ಚಿಟ್ಕೊಂಡೀನಿ. ಸ್ವಲ್ಪ ಕರಿಬೇವನ್ನ ಇಟ್ಕೊಂಡೀನಿ. ಮತ್ತು ಒಂದು ಅರ್ಧ ಲೀಟ್ರ್ ಗಟ್ಟಿ ಮೊಸರು ಬೇಕು, ಅರ್ಧ ಲೀಟ್ರನ್ನ ಬೇಕು ಇದಕ್ಕೆ. ಹಂಗೆ ಹಾಕಿದ್ರನ ರುಚಿ ಆಗುತ್ತೆ. ಈಗ ಅವಲಕ್ಕಿನ ಸ್ವಚ್ಛಾಗಿ ತೊಳ್ಕೊಂಡು ನೆನೆಸಿ ಇಟ್ಕೊಂಡೆ ನಾನು. ಒಂದು 10-15 ನಿಮಿಷ ನೆನೆಸಿಟ್ಕೊಂಡೆ. ಈಗ ಒಗ್ಗರಣೆ ಮಾಡ್ಕೊತೀನಿ. ಅದು ನೆನೆಯೋದ್ರಾಗನ ಒಂದು 2 ಸ್ಪೂನಷ್ಟು ಎಣ್ಣೆ ಹಾಕ್ಕೊಂಡು ಸಾಸಿವೆ ಮತ್ತು ಜೀರಿಗೆ ಹಾಕ್ಕೊಂಡು ಚಿಟಪಟ ಚಿಟಪಟ ಸಿಡಿಯುತ್ತೆ. ಆಗ ಇದಕ್ಕೆ ಸ್ವಲ್ಪ ಕರಿಬೇವು ಹಾಕ್ಕೋಬೇಕು. ಅದು ಚಿಟಪಟ ಸಿಡಿಯುತ್ತೆ. ಸಿಡಿದಾದ್ಮೇಲೆ ಬಾಳ್ಕ ಮೆಣಸಿನ್ಕಾಯಿ ಕರಿಯೋಕ್ಕೆ ಹಾಕ್ಕೊಂಡೆ. ಬಾಳ್ಕ ಹಾಕೋದ್ರಿಂದ ಭಾಳ ಟೇಸ್ಟ್ ಆಗುತ್ತೆ, ಘಮ ಘಮ ಅಂತ ಬಾಯಿಗೆ ರುಚಿ ಕೊಡುತ್ತೆ. ಹಾಗಾಗಿ ಎರಡೇ ಎರಡು ಬಾಳ್ಕ ಮೆಣಸಿನ್ಕಾಯಿ ಸ್ವಲ್ಪ ಮುರಿದು ಹಾಕ್ಕೊಂಡೆ. ಈಗ ನೆನೆಸಿಟ್ಕೊಂಡು ಇದನ್ನು ಮಾಡಿ ಇಟ್ಕೊಂಡಿದ್ದು, ನೆನೆಸಿಟ್ಕೊಂಡಿದ್ನೆಲ್ಲ ಅವಲಕ್ಕಿನ, ಅದನ್ನು ಎಲ್ಲ ನೀರೆಲ್ಲ ಬಸ್ದು ಈ ಥರ ರೆಡಿ ಮಾಡ್ಕೊಂಡು ನೋಡಿರಿ. ಒಂದು 10-15 ನಿಮಿಷ ನೆನೆಸ್ಕೋಬೇಕು, ಯಾಕಂದ್ರೆ ಗಟ್ಟಿ ಅವಲಕ್ಕಿ ಅಲ್ರಿ, ಹಾಗಾಗಿ ನೆನೆಸಿಟ್ಕೋಬೇಕು. ಈಗ ನೋಡ್ರಿ, ನೆನೆಸಿಟ್ಟಿದ್ನೆಲ್ಲ ಅವಲಕ್ಕಿಗೆ ಅದಕ್ಕೆ ಅಷ್ಟು ಮೊಸರು ಹಾಕೋಬೇಕು. ಮೊಸರು ಹಾಕಿ ನೀಟಾಗಿ ಕಲಸ್ಕೋಬೇಕು. ಇದಕ್ಕೆ ಇಂಪಾರ್ಟೆಂಟ್ ಅಂದ್ರೆ ಮೊಸರನ್ನ ಹಾಕ್ಕೊಳೋದು. ಆಮೇಲೆ ರುಚಿಗೆ ತಕ್ಕಷ್ಟು ಉಪ್ಪು, ಆಮೇಲೆ ಉಳ್ಳಾಗಡ್ಡಿನ ಹಾಕೋಬೇಕು. ಒಂದು ಅರ್ಧದಷ್ಟು ಉಳ್ಳಾಗಡ್ಡಿ ಹಾಕ್ಕೊತಾ ಇದ್ದೀನಿ. ಆಮೇಲೆ ಮತ್ತೆ ಹಾಕೋತೀನಿ. ಸ್ವಲ್ಪ ಕೊತ್ತಂಬರಿನ ಉದುರ್ಸ್ಕೊಂಡೆ. ಇದನ್ನೆಲ್ಲ ನೀಟಾಗಿ ಕಲಸ್ಕೋಬೇಕು. ಇದು ಬ್ಯಾಸ್ಗೆ ಟೈಮಿಗಂತೂ ಭಾಳ ಚಲೋ ರೀ. ಹಾಗಾಗಿ ಮೆಣಸಿನ್ಕಾಯಿ ಹಾಕೋಬೇಕು. ನೀವು ಮೆಣಸಿನ್ಕಾಯಿ ಬೇಕಂದ್ರೆ ಒಗ್ಗರಣೆ ಒಳಗೆ ಹಾಕೋಬೇಕು. ಈಗ ಹಾಕ್ಕೊಂಡೆ ನಾನು, ಅಂದ್ರೆ ಬಾಯಿಗೆ ಒಂದು ಸ್ವಲ್ಪ ಸ್ವಲ್ಪ ಸಿಕ್ಕರೆ ಟೇಸ್ಟ್ ಅನ್ಸುತ್ತೆ ಅಂತಂದು. ಆಮೇಲೆ ಒಗ್ಗರಣೆ ಕೊಟ್ಟಿದ್ನೆಲ್ಲ, ಮೊದಲು ಒಗ್ಗರಣೆ ಹಾಕಿಟ್ಟಿದ್ನೆಲ್ಲ ಬಾಳ್ಕ ಮತ್ತು ಸಾಸಿವೆ ಜೀರಿಗೆ ಅದನ್ನು ಹಾಕಿ ಕಲಿಸ್ಕೊಂಡೆ. ಕಲಿಸ್ಕೊಂಡು ಒಂದು ಸರ್ವಿಂಗ್ ಬೌಲ್ಗೆ ಹಾಕೋತಾ ಇದ್ದೀನಿ ನೋಡಿರಿ. ಎಷ್ಟು ಟೇಸ್ಟ್ ಇರುತ್ತೆ ಅಂತಂದ್ರೆ ಸ್ವರ್ಗ ರೀ ಇದು. ಇದೊಂದಿದ್ರೆ ಸಾಕಪ್ಪ ಅನಿಸುತ್ತೆ ಈ ಬ್ಯಾಸ್ಗೆ ಟೈಮ್ಗಂತೂ. ಎಲ್ಲನೂ ಸರ್ವ್ ಮಾಡಿಕೊಂಡು ಆಮೇಲೆ ಮೇಲೆ ಒಂದು ಸ್ವಲ್ಪ ಉಳ್ಳಾಗಡ್ಡಿ ಇಟ್ಟಿದ್ನಲ್ರಿ, ಉಳ್ಳಾಗಡ್ಡಿ ಮತ್ತು ಕೊತ್ತಂಬರಿನ ಅದನ್ನು ಹೀಗೆ ಉದುರ್ಸ್ಕೊಂಡು ತಿನ್ನಕ್ಕೆ ಕೊಟ್ರೆ ಸ್ವರ್ಗ ರೀ. ಇದು ಚಟ್ನಿ ರೆಸಿಪಿ ಹೇಳ್ತೀನಿ. ಇದಕ್ಕೆ ಪುಟಾಣಿ ಚಟ್ನಿ ಮೇನ್ ಬೇಕು. ಇದ್ರದ್ದು ಚಟ್ನಿದ ರೆಸಿಪಿ ಮೊದಲ ಮಾಡಿಟ್ಟಿದ್ದೆ. ಅದ್ರದ್ದು ರೆಸಿಪಿ ಬೇಕಂದ್ರೆ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಹಾಕಿರ್ತೀನಿ, ನೀವು ಒಂದ್ಸಲ ಚೆಕ್ ಮಾಡ್ಕೊರಿ. ಇಷ್ಟ ನೋಡ್ರಿ. ಇದಕ್ಕೆ ಬೇಕಂದ್ರೆ ನೀವು ಒಗ್ಗರಣೆ ಹಾಕುವಾಗ ಒಂದೆರಡು ಗೋಡಂಬಿನ ಹಾಕೋಬೋದು, ನಾ ಹಾಕಿಲ್ಲ. ಇಷ್ಟು ಹಾಕೊಂಡು ತಿಂದ್ರೆ ಸ್ವರ್ಗ ರೀ. ಫ್ರೆಂಡ್ಸ್, ನಾನು ಮಾಡಿದ ಇವತ್ತಿನ ಅಡುಗೆ ನಿಮ್ಗೆ ಇಷ್ಟ ಆದ್ರೆ ದಯವಿಟ್ಟು ನನಗೆ ಕಮೆಂಟ್ ಮಾಡಿ ತಿಳಿಸಿ, ಮತ್ತು ಮಾಡಿ ನೀವು ಹೆಂಗಾತಂತ ನನಗೆ ತಿಳಿಸಿ. ಮತ್ತೊಂದು ರೆಸಿಪಿ ಜೊತೆಗೆ ಮತ್ತೆ ಬರ್ತೀನಿ. ಅಲ್ಲಿವರೆಗೂ ಧನ್ಯವಾದಗಳು. Thank you for watching my channel.